ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಡಿಯಿಂದ ಬರ್ತಕ್ಕಂಥ DBT ಮೂಲಕ ಸಂದಾಯವಾಗ್ತಕ್ಕಂಥ ಯೋಜನೆಗಳು ಯಾವುವು ಅಂತಂದರೆ 13. ಆ ಯೋಜನೆಗಳು ಫಲಾನುಭವಿಗಳ ಆಧಾರಿತವಾಗಿರ್ತವೆ. ಅಂದರೆ ಫಲಾನುಭವಿಗಳಿಗೆ ನೇರವಾಗಿ DBT ಮೂಲಕ ಸಂದಾಯವಾಗ್ತಕ್ಕಂಥ ಈ ಯೋಜನೆಗಳು. ಈ ಯೋಜನೆಗಳ ಬಗ್ಗೆ ಈಗಾಗಲೇ ಇಲಾಖೆ ಆನ್ಲೈನಲ್ಲಿ ಅರ್ಜಿ ಕರೆಯಲಾಗಿದೆ. ಅದರ ಬಗ್ಗೆ ತಮಗೆಲ್ಲ ಮಾಹಿತಿ ಇದೆ. ಆದರೆ ಇದ್ರ ಬಗ್ಗೆ ನಾವು ಯೂಟ್ಯೂಬ್ ಚಾನಲಲ್ಲಿ, ನಮ್ಮ ಚಾನಲಲ್ಲಿ ಒಂದು ವರದಿ ಮಾಡಿ, ಅಂದರೆ 13 ಯೋಜನೆಗಳ ಬಗ್ಗೆ ಒಟ್ಟಿಗೆ ಯೋಜನೆಗಳ ಮಾಹಿತಿಯನ್ನು ಕೊಡಲಾಗಿತ್ತು. ಆದ್ರೆ ಅದನ್ನು ಗಮನಿಸಿದ ವೀಕ್ಷಕರು ಅವರಿಗೆ ಸರಿಯಾಗಿ ಮಾಹಿತಿ ತಿಳುವಳಿಕೆ ತಿಳಿತಾ ಇಲ್ಲ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅಲ್ಲಿ ಹೇಳಿದಂಥ ದಾಖಲಾತಿಗಳು ಇಂಗ್ಲೀಷ್ನಲ್ಲಿ ಹೇಳಿರೋದ್ರಿಂದ ಕನ್ನಡದಲ್ಲಿ ಇನ್ನೊಂದು ವರದಿ ಮಾಡುವಂತೆ ಮನವಿ ಮಾಡಿಕೊಂಡ ಪ್ರಯುಕ್ತ ಈ ಒಂದು ವರದಿಗಳನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಬಂಧುಗಳೇ, ವಿಶೇಷ ಚೇತನರ ಇಲಾಖೆಯಿಂದ ಕರೀತಕ್ಕಂಥ ಪ್ರತಿ ವರ್ಷ ಅಂದರೆ 2025-26ನೇ ಸಾಲಿನ ಯೋಜನೆ, ಈ ಒಂದು ಯೋಜನೆಗಳು 13 ಫಲಾನುಭವಿ ಆಧಾರಿತ ಯೋಜನೆಗಳ ಅರ್ಜಿಗಳು ಕರೆದಿದ್ದಾರೆ. ಅದ್ರ ಬಗ್ಗೆ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಜೊತೆಗೆ ಈ ಯೋಜನೆಗಳ ಅರ್ಜಿ ಸಲ್ಲಿಸುವಂಥ ದಿನಾಂಕವೂ ಸಹಿತ ಇಲಾಖೆ ನಿಗದಿಪಡಿಸಲಾಗಿರುತ್ತದೆ. ತಮಗೆಲ್ಲ ತಿಳಿದ ಹಾಗೆ ನಿಗದಿಪಡಿಸಿದ ದಿನಾಂಕವನ್ನು ಮುಂದುವರಿಸಬಹುದು ಅಂತ ಹೇಳಿ ಒಂದು ಭರವಸೆಯ ಮೇಲೆ ಮತ್ತೆ ಮುಂದೆ ಏನಾದರೂ ಕಾಲಾವಕಾಶ ಕೊಟ್ಟರೆ ಈ ಒಂದು ಅರ್ಜಿಗಳು ಸಲ್ಲಿಸ್ಬೋದು ಅಂತಕ್ಕಂಥ ವಿಚಾರ ಹೇಳಿ ಈಗ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಅಂದರೆ ಯೋಜನೆಯ ವರದಿ ಅದು ಯಾವುದಂದರೆ ಹೊಲಿಗೆ ಯಂತ್ರ. ಈ ಒಂದು ಹೊಲಿಗೆ ಯಂತ್ರದ ಫಲಾನುಭವಿಗಳಿಗೆ ಯಾರಿಗೆ ಈ ಹೊಲಿಗೆ ಯಂತ್ರ ಸಿಗ್ತದ ಮತ್ತು ಈ ಹೊಲಿಗೆ ಯಂತ್ರದ ಫಲಾನುಭವಿಗಳು ಯಾರಾಗ್ತಾರ ಅನ್ನೋದನ್ನು ನೋಡೋದಾದರೆ, ಶ್ರವಣ ದೋಷವುಳ್ಳವರು ಉದ್ಯೋಗಾವಕಾಶದಿಂದ ವಂಚಿತರಾಗುತ್ತಿರುವುದನ್ನು ಮನಗಂಡು ಅವರ ಸ್ವಯಂ ಉದ್ಯೋಗ ಕೈಗೊಂಡ ಸ್ವಾವಲಂಬಿಗಳಾಗಲು ಅನುವಾಗುವಂತೆ ಹೊಲಿಗೆ ಯಂತ್ರಗಳನ್ನು ವಿತರಿಸಲು ಉದ್ದೇಶಿಸಿ 2020-25ನೇ ಸಾಲಿನಲ್ಲಿ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಬಂಧುಗಳೇ, ಈ ಬಗ್ಗೆ ಅಂದರೆ ಶ್ರವಣ ದೋಷ ವಿಕಲಚೇತನರ ಬಗ್ಗೆ ನಾನು ಈಗಾಗಲೇ ಒಂದು ವರದಿ ಮಾಡಿದ್ದೀನಿ. ತಾವು ನಮ್ಮ ಚಾನಲ್ನಲ್ಲಿ ಆಲ್ ಬಟನ್ ಪ್ರೆಸ್ ಮಾಡಿ ತಿಳಿದುಕೊಳ್ಬೋದು. ಏನು ವರದಿ ಮಾಡಿದ್ದೆ ಅಂದರೆ, ವಿಶೇಷ ಚೇತನರಲ್ಲಿ ಉದ್ಯೋಗ ವಂಚಿತರಾಗ್ತಕ್ಕಂಥ ಬಹುಮುಖ್ಯವಾದ ಒಂದು ವಿಧವಾದ ಅಂಗವಿಕಲರು ಅಂದರೆ ಅದು ಶ್ರವಣ ದೋಷ ಉಳ್ತಕ್ಕಂಥ ವಿಶೇಷ ಚೇತನರು. ಯಾಕಂದರೆ ಅವರು ಪದವೀಧರಾಗಿರ್ತಾರೆ, ವಿದ್ಯಾವಂತರಾಗಿರ್ತಾರೆ, ಅವರು ಪದವಿಯವರೆಗೆ ಸ್ನಾತಕೋತ್ತರವರೆಗೆ ಓದಿರ್ತಾರೆ. ಆದರೆ ಇಲಾಖೆಯ ಅಡಿಯಲ್ಲಿ ಅಥವಾ ಸರ್ಕಾರದ ಮಟ್ಟದಲ್ಲಿ ಅವರಿಗೆ ಉದ್ಯೋಗ ಸಿಗುವಂಥ ಅವಕಾಶಗಳು ಭಾಳ ಕಡಿಮೆ ಇರ್ತವೆ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ನಾವೊಂದು ವರದಿ ಮಾಡಿದ್ದೆ. ಅಂದರೆ ಅವರಿಗೆ ಉದ್ಯೋಗ ಕೊಡಬೇಕಾದ್ರೆ ಖಾಸಗಿ ವಾಹಿನಿಗಳಲ್ಲಿ ಮತ್ತು ಸರ್ಕಾರದ ವಾಹಿನಿಗಳಲ್ಲಿ ವಾರ್ತಾ ಓದ್ತಕ್ಕಂಥ ಸಂದರ್ಭದಲ್ಲಿ, ವಾರ್ತೆಗಳನ್ನು ಓದ್ತಕ್ಕ ಸಂದರ್ಭದಲ್ಲಿ ಒಂದು ಸೈನ್ ಲ್ಯಾಂಗ್ವೇಜ್ ಅಭ್ಯರ್ಥಿಯನ್ನು ನೇಮಕ ಮಾಡಿಕೊಂಡು ವಾರ್ತೆ ಓದ್ತಕ್ಕಂಥವರು ಪಕ್ಕದಲ್ಲಿ ಈ ಸೈನ್ ಲ್ಯಾಂಗ್ವೇಜ್ ಓದ್ತಕ್ಕಂಥ ನಮ್ಮ ಅಂದರೆ ವಿಶೇಷಚೇತನ ಬಂಧುಗಳಿಗೆ ಒಂದು ಅವಕಾಶ ಕೊಟ್ಟರೆ, ಉದ್ಯೋಗ ಅವಕಾಶ ಕೊಟ್ಟರೆ ಖಾಸಗಿ ಚಾನಲ್ಗಳ ಜೊತೆಗೆ ಸರ್ಕಾರಿ ಚಾನಲ್ಗಳಿಗೆ ನಮ್ಮವರಿಗೆ ಒಂದು ಉದ್ಯೋಗ ಸಿಕ್ಕಂಗೆ ಆಗ್ತದೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಹಲವಾರು ವಿಚಾರಗಳನ್ನು ಅಲ್ಲಿ ಹಂಚ್ಕೊಂಡಿನಿ. ಅದನ್ನು ತಾವು ಗಮನಿಸ್ಬೋದು ಅಂತೇಳಿ ಈ ಯೋಜನೆ ಬರೀ ಮಹಿಳೆಯರಿಗೆ ಅಟ್ಟೆ ಮೀಸಲಾಗಿರುವ ಹಾಗೆ ಕಾಣ್ತಾ ಇದೆ. ಯಾಕಂದರೆ ಈ ಶ್ರವಣ ದೋಷವುಳ್ಳವರು ಮಹಿಳೆಯರಿಗೆ ಉದ್ಯೋಗ ಅವಕಾಶ ಕಲ್ಪಿಸುವುದಕ್ಕಾಗಿ ಈ ಒಂದು ಯೋಜನೆ ತಂದಂತಾಗಿದೆ. ಇಲ್ಲಿ ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲಾತಿಗಳೇನನ್ನು ನೋಡೋದಾದರೆ, ಇಲ್ಲಿ ವಿಶೇಷಚೇತನರು ಮತ್ತು ಮೊದಲನೇದಾಗಿ UDID card, ಅಂದರೆ ಅಂಗವಿಕಲತೆ ಪ್ರಮಾಣವನ್ನು ತೋರಿಸ್ತಕ್ಕಂಥ ಅಥವಾ ಅಂಗವಿಕಲತೆ ಪ್ರಮಾಣ ಪತ್ರ ಅಂತಕ್ಕಂಥದ್ದು UDID card ಇಲ್ಲಿ ಅವರು ಇಟ್ಕೊಂಡಿರ್ಬೇಕು ಒಂದು ಆನ್ಲೈನ್ ಸೆಂಟ್ರಿಗೆ ಹೋದಾಗ. ಮತ್ತು ಇನ್ನು ಅರ್ಜಿದಾರರು ಎರಡು ಭಾವಚಿತ್ರ ಫೋಟೋಗಳನ್ನು ಇಟ್ಕೋಬೇಕು. ಮತ್ತು ಮೂರನೇದಾಗಿ ಆಧಾರ್ ಕಾರ್ಡ ಮತ್ತು ಚುನಾವಣೆ ಗುರುತಿನ ಚೀಟಿ, ಇವೆರಡು ದಾಖಲಾತಿಗಳು ಯಾರಾದರೂ ತಾವು ಆನ್ಲೈನ್ ಸೆಂಟ್ರಿಗೆ ಹೋದರೆ ಇವೆರಡು ದಾಖಲಾತಿಗಳು ಇಟ್ಕೊಂಡಿರ್ಬೇಕು. ಮತ್ತು ನಾಲ್ಕನೇದು BPL ಅಥವಾ ಆದಾಯ ದೃಢೀಕರಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ, ಇವು ಸಹಿತ ತಾವು ದಾಖಲಾತಿಗಳು ಇಟ್ಕೊಂಡು ಹೋಗಬೇಕು. ಮತ್ತು ಇಲ್ಲಿ ಕನಿಷ್ಠ 10 ವರ್ಷ ವಾಸವಾಗಿರುವಂತೆ ತಹಶೀಲ್ದಾರಿಂದ ವಾಸಸ್ಥಳ ದೃಢೀಕರಣ ತಮ್ಮ ಹತ್ರ ಇಟ್ಕೋಬೇಕು. ಮತ್ತು SSLC ಉತ್ತೀರ್ಣ ಮತ್ತು ಅನುತ್ತೀರ್ಣ ಹೊಂದಿದ ಅಂಕಪಟ್ಟಿ, SSLC pass ಆಗಿರ್ಬೋದು ಅಥವಾ ಫೇಲ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಅಂಕಪಟ್ಟಿಯನ್ನು ಕಾಯ್ದಿಟ್ಕೋಬೇಕು. ವೃತ್ತಿಗೆ ಸಂಬಂಧಿಸಿದ ಪ್ರಮಾಣ ಪತ್ರ, ಅಂದರೆ ಈ ಟೇಲರಿಂಗ್ ತರಬೇತಿ ಮಾಡಿದರೆ ಟೇಲರಿಂಗ್ ತರಬೇತಿಯ ಪ್ರಮಾಣ ಪತ್ರ ತಮ್ಮ ಹತ್ರ ಇಟ್ಕೋಬೇಕು. ಎಂಟನೇದೇನಾದ, ಯೋಜನೆಯ ಸೌಲಭ್ಯ ಪಡೆಯುವ ಶ್ರವಣ ದೋಷವುಳ್ಳ ಫಲಾನುಭವಿಗಳು ಬೇರೆ ಯಾವುದೇ ಮೂಲಗಳಿಂದ ಇದೇ ರೀತಿಯ ಸೌಲಭ್ಯ ಪಡೆದಿರುವ ಬಗ್ಗೆ ಪಡೆಯದಿರುವ ಬಗ್ಗೆ ದೃಢೀಕರಿಸಿದ ಪ್ರಮಾಣ ಪತ್ರ, ಅಂದರೆ ನಾವು ಬೇರೆ ಕಡೆಯಲ್ಲಿ ಈ ರೀತಿಯ ಶ್ರವಣ ಯಂತ್ರ ತೊಗೊಂಡಿಲ್ಲ ಅಂತಕ್ಕಂಥದ್ದು ಒಂದು ಸ್ವಯಂ ದೃಢೀಕರಣ ಪತ್ರ. ಇದು 100 ರೂಪಾಯಿ ಸ್ಟ್ಯಾಂಪ್ ಮ್ಯಾಗ ಅವು ದೃಢೀಕರಣ ಮಾಡಿಕೊಡ್ಬೇಕು ಅಂತಕ್ಕಂಥ ಆ ದಾಖಲಾತಿ ತಾವು ಇಟ್ಕೊಂಡು ಅಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಅದಕ್ಕಾಗಿ ಈ ರೀತಿ ಹೊಲಿಗೆ ಯಂತ್ರದ ಯೋಜನೆ ಶ್ರವಣ ದೋಷ ಉಳ್ಳತಕ್ಕಂಥ ಮಹಿಳೆಯರಿಗೆ ಮಾತ್ರ ಈ ಯೋಜನೆ ಇರೋದರಿಂದ ಈ ಒಂದು ಯೋಜನೆಯ ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಈಗ ತಿಳಿಸಲಾದ ಎಲ್ಲ ದಾಖಲಾತಿಗಳು ತಮ್ಮ ಹತ್ರ ಇಟ್ಕೊಂಡು ಆನ್ಲೈನ್ ಸೆಂಟ್ರಿಗೆ ಹೋಗಿ ಅರ್ಜಿ ಸಲ್ಲಿಸ್ಬೋದು ಅಂಥೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.